ಕುರಿ ಅಣ್ಣ ಅವ್ರನ್ನ ಕರ್ಕಂಬನಿ ಅಜ್ಜಿನ ಇನ್ನೊಂದು ಸೇರ್ ಕೊಡಿ ಕೊರಿ ಕೊರಿ ಅಜ್ಜಿ ಓಡಾಡ್ತಾರಾ ತಿರುಗಾಡ್ತಾರ ಎಲ್ಲ ಕಾಣ್ ತಿರ್ಗಾಡ್ತಾರ ಏನು ತೊಂದರೆ ಇಲ್ಲ ಕಣ್ ಕಾಣಿಸಲ್ಲ ಸರ್ ಊರಲ್ಲಿ ಈ ತಾಯಿಗೆ ಏನು ಮನೆ ಮನೆಯಾಗ್ಲಿ ಏನು ಮತ್ತೆ ಬಿ ಹೌದು ಸ್ಟಾಪ್ ಆಗುತ್ತೆ ಇಷ್ಟು ಆಗಲಿ ಪಂಚನಕಡ ವರ್ಷ ದುಡುದು ದುಡಲ್ಲ ಏನು ಮಾಡಿದ್ರು ಇಲ್ಲ ಸರ್ ಅದು ದುಡಿದ ಅಲ್ಲ ಇಲ್ಲಿ ಊಟ ಕೊಟ್ಟ ಸರ್ ಕಾಲ ಕಳಿತ ಸರ್ ಗಟ್ಟಿ ಇದ್ದಾಗ ಅದು ನಂತರ ಗಟ್ಟಿ ಇದ್ದ ಅದು ನಮಗೆ ಗೊತ್ತಿಲ್ಲ ಸರ್ ಅದನ್ನ ಏನು ಅದು ನಮಗೆ ಗೊತ್ತಿಲ್ಲ ಸರ್ ಅಯ್ಯೋ ನಾನು ಪಂಚಾಯತಿ ಆ ಏರಿಯಾದಲ್ಲಿ ಸರ್ ಎಲ್ಲಾ ಅಕ್ಕಪಕ್ಕದ ಮಾಡಿಸಿ ನಾನು ಆರ್ನೇ ಆರ್ನೇ ಡಿವಿಜನ್ ಮಾಜಿ ಹಾ ಮೆಂಬರ್ಸ್ ಸರ್ ನಾ ಕುರ್ಸೋಣ ಕೂರ್ಸೋಣ ಕೂರ್ಸೋಣ ಇಲ್ಲಿ ಕುತ್ಕೊಂಬನ್ನಿ ಕುರ್ಸು ಕುಂತ್ಕೊಳಿ ಕುಂತ್ಕೊಳ್ಳಿ ಕೂತ್ಕೊಳ್ಳಿ ಇಲ್ಲಿ ಕುತ್ಕೊಂಬ ದೇವಕ್ಕ ಇಲ್ಲಿ ಅಮ್ಮ ಮಾತಾಡಿ ಅಮ್ಮ ರೀ ಅಮ್ಮ ಅಮ್ಮ ಕೇಳ್ತಾ ಯಾವ ಊರು ನಿಮ್ದು ಯಾವ ಊರು ನಿಮ್ದು ಗೊತ್ತಿಲ್ವಾ ಮತ್ತೆ ಇವ್ರು ಯಾರು ಕರ್ಕೊಂಬಂದಿರೋದು ಯಾರು ಇವರು ಅಲ್ಲಮ್ಮ ಇವ್ರು ಯಾರು ಗೊತ್ತಿಲ್ವಾ ಕರ್ಕಂಬಂದ ಮಾತಾಡ್ಲ ಸರ್ ನಾನು ಮಾತಾಡಿ ಮಾತಾಡಿ ನಾನು ಶಿವಣ್ಣ ಉಮೇಶ ಹಾ ಉಮೇಶ ನಿಮ್ಗೆ ಊಟ ಆಗ್ತಿದ್ರಲ್ಲ ಉಮೇಶ

ಏನು ಮಾತಾಡ್ತಾರೆ ಅವ್ರು ಸರ್ ಇವತ್ತವರೆಗೂ ಒಬ್ಬರನ್ನ ಒಂದು ರೂಪಾಯಿ ಕೇಳಿದವ್ರಲ್ಲ ಒಂದು ತನ್ನಿಸ್ಕೊಂಡವ್ರಲ್ಲ ಅವ್ರು ಸ್ವಯಾರ್ಜಿತ ಬಿತಂದು ಲಾಟ್ಲಿ ಕಣ್ಣೀರ ಗಂಟು ಜೀವನ ಮಾಡಿದರು ಲಾಟ್ಲಿ ಬಿದ್ದವರು ಅಕ್ಕಪಕ್ಕ ಮನೆಯವರೆಲ್ಲ ಆಶ್ರಯ ಮಾಡಿ ಅಷ್ಟು ವರ್ಷ ನಾನು ಒಂದು ವರ್ಷ ಇವರೇ ಮನೆಯೇ ಸರ್ ಅಲ್ಲಿ ಒಂದು ಒಂದಿಷ್ಟೆಲ್ಲ ಜಾಗ ಕೊಟ್ಟಿದ್ದೆ ಸರ್ ಯಾರು ಕೊಟ್ಟಿದ್ದು ಇಲ್ಲೇನೆ ಇವರು ಪಕ್ಕದಲ್ಲಿ ಇದೆಯಲ್ಲ ಸರ್ ಒಂದು ಸ್ವಲ್ಪ ಜಾಗ ಇಲ್ಲೇ ಇದೆ ಇದೆಯಲ್ಲ ಸರ್ಯೂ ಲೈವ್ ಲೈವ್ ಆಮೇಲೆ ಸರ್ ಅಲ್ಲೇನಾಗ್ತದೆ ಸರ್ ಮಳೆ ಓದ್ಬಿಡ್ತಲ್ಲ ಸರ್ ಈಗ ಗೋಡೆ ಉಂಟಾಯ್ ಸರ್ ಗೋಡೆ ಉಂಟಾಯಿ ಅದು ಇವಳಿಗೆ ಗೊತ್ತಾಗಿಲ್ಲ ಗೊತ್ತಾಗ್ಲಿಲ್ಲ ಒಳೆಯಲ್ಲಿ ಹಾವುಗಳು ಕೆರೆ ಪಕ್ಕ ಸರ್ ಹಾವುಗಳು ಒಳಗಡೆ ನುಗ್ಗಿದ್ರು ಗೊತ್ತಾಗ್ಲಿಲ್ಲ ಆಮೇಲೆ ಸರ್ ನಾವು ನೋಡಿದಾಗ ಹಳ್ಳಿಯಲ್ಲಿ ಒಂದು ಗುಡಿಸ್ಲು ಇದ್ದಂಗೆ ಇದ್ದಿರ್ತಾರೆ ಅಂದ್ರೆ ಇದೇ ಫಸ್ಟ್ ನಾ ಕೇಳ್ತಾರೆ ಹೌದು ಸರ್ ಹೌದು ಇದಾರೆ ಸರ್ ಇನ್ನೂ ಇದಾರೆ ಹೌದಾ ಇನ್ನೂ ಇದಾರೆ ಸರ್ ಅಲ್ಲ ಗಂಡ ಗಂಡ ಇಲ್ಲ ಮಕ್ಳಿಲ್ಲ ಸಂಪಾದನೆ ಮನೆಯವರ ಮನಾರ ಮಾಡ್ಕೋಕಾಗಮ್ಮ ಒಂದು ಮನೆಯವರ ಮಾಡಿದ್ರೆ ಅವ್ರ ನೆಂಟರವ್ರು ಹಾಕಿರೋರು ಈ ಅಮ್ಮ ಸತೋರಾದವರು ಸಿಗುತ್ತೆ ಹೌದು ಹೌದು ನಾನೇನ್ ಮಾಡಿದೆ ಸರ್ ಪಂಚಾಯಿತಿ ಮೆಂಬರ್ ಆಗಿದ್ದಲ್ಲ ಸರ್ ಒಂದು ಇವ್ರಿಗೆ ಒಂದು ಇದು ಮಾಡ್ಸ್ಕೊಟ್ಟೆ ಪೆನ್ಷನ್ ಮಾಡ್ಸ್ಕೊಟ್ಟೆ ಮತ್ತೆ ಒಂದು ರೇಷನ್ ಕಾರ್ಡ್ ಆ ರೇಷನ್ ಕಾರ್ಡ್ ಏನಾಯ್ತು ಅಂತ ಗೊತ್ತಿಲ್ಲ ಮಳೆ ಬಿಟ್ಟಿಲ್ಲ ಸರ್ ಮನೆ ಬಿದ್ದೈತಲ್ಲ ಸರ್ ಅವಾಗ ಇದಾವೆ ಕಣ್ಣೇ ಕಾಣಲಿಂದು ಅದ್ನಲ್ಲಿಂದ ಸಹ ಆಗೋಗ್ತಾಳೆ ಅವಳು ಯಾವ್ದು ಏನು ದುಡ್ಡು ಕೂಡ ಅವರು ಪೆನ್ಷನ್ನಲ್ಲಿ ದುಡ್ಡು ಕೂಡ ತಂದ್ಕೊಟ್ಟಿಲ್ಲ ಸರ್ ಸರ್ಕಾರದವರು ಯಾವುದೇ ವಿಧವಾದ ವಿಚಾರ ಮಾಡಿದ್ರು ವಿಚಾರಣೆ ಮಾಡೇ ಇಲ್ಲ ಸರ್ ನಾವು ವೋಟಿಂಗ್ ಕಾರ್ಡ್ ಇತ್ತಾ ಸರ್ ವೋಟಿಂಗ್ ಕಾರ್ಡ್ ಏನಪ್ಪ ವೋಟಿಂಗ್ ಕಾರ್ಡ್ ಏನರವೇ ವೋಟಿಂಗ್ ಕಾರ್ಡ್ ಅಲ್ಲ ವೋಟಿಂಗ್ ಕಾರ್ಡ್ ಇದ್ರೆ ಬಂದು ಓಟಿಗಾರ ಬಂದಾಗಾರ ಮಾತಾಡ್ತಾ ಇದ್ರು ಇಲ್ಲ ಸರ್ ಅದಿಲ್ಲ ಇಲ್ಲ ಅಮ್ಮ ವೋಟಿಂಗ್ ಕಾರ್ಡ್ ಇದೆಯಾ ವೋಟ್ ವೋಟ್ ಕಾರ್ಡ್ ಹಾ ಇದ್ಯಾ ಇನ್ನ ಇನ್ನ ಬಿಗ ನಾವ್ ನಮ್ಮ ಏನು ಇಷ್ಟು ಬಂಗಾರದ ಒಡವೆ ಯಾಕೆ ಬಿಟ್ಟಿದೆ ಮತ್ತೆ ವಿಡಿಯೋ ಎಲ್ಲ ಫುಲ್ ಬಂಗಾರನೇ ಇದೆ ಅನ್ಕೊಂಬಿಟ್ರೆ ಕಷ್ಟ ಅಂತ ಇಲ್ಲ ಸರ್ ನೋಡಿ ಗೊತ್ತಾ ಸರ್ ಪಾಸಿಟಿವ್ ಕಿಂತ ನೆಗೆಟಿವ್ ಪಾಸಿಟಿವ್ ಗಿಂತ ನೆಗೆಟಿವ್ ಜಾಸ್ತಿ ನೋಡೋದು ಹೌದು ಸರ್ ಅರ್ಥ ಆಗ್ತದೆ ನಿಮಗೆ ಹಂಗಾಗಿ ಹಂಗಾಗಿ ಯಾಕೆ ಅಂತ ಹೇಳಿ ನಾವು ಎದುರುಗಡೆ ನೋಡ್ಲಾಗಿ ನಾವು ಎದುರುಗಡೆ ಮಹೇಶ್ ನಾನು ಎದುರುಗಡೆ ನೋಡ್ಲಾಗಿ ನಾನು ಆರನೇ ವಾರ್ಡ್ ಮೆಂಬರ್ ಆಗಿದೆ ಸರ್ ಮಾಜಿ ಮೆಂಬರ್ ಮತ್ತೆ ಸೊಸೈಟಿ ಮಾಜಿ ಅಧ್ಯಕ್ಷರು ಸರ್ ನಾಲ್ಕು ಬಾರಿ ಗೆದ್ದಿದ್ವಿ ಮಾಜಿ ಅಧ್ಯಕ್ಷರು ಸರ್ ನೋಡ್ಲಾಗಿ ಸರ್ ಇವ್ ಪರಿಸ್ಥಿತಿ ನೋಡ್ಲಾಗಿ ಸರ್ ನನಗೇನ್ ಸರ್ ನೋಡಿ ಆಯ್ತು ಇಲ್ಲಿಂದ ನನಗೆ ಹಾ ಪೊಲೀಸ್ನವ್ರು ಲೆಟರ್ ಕೊಟ್ಟಿದ್ದಾರೆ ನೀವು ಆಗಲೇ ಸತತವಾಗಿ ಅದೇ 15 ಅದಕ್ಕೆ ವರ್ಕ್ ಕೊರಕ್ ಸರ್ ಈಗ ನನಿಗೆ ಏನು ತೊಂದರೆ ಇಲ್ಲ ಸರ್ ನೀವು ಕರ್ಕಂ ಬರಬೇಕಾ ಈ ಥರ ಲೆಟರ್ ಇದೆಯಾ ಸರ್ ಬನ್ನಿ ನಾನು ಯಾರು ಬೇಕಾದರೂ ತಗರ್ತೀನಿ ಹೇಳಿದ್ರಲ್ಲ ಸರ್ ಅಷ್ಟೇ ನೋಡಿ ಕಾನೂನು ಬದ್ಧವಾಗಿ ಬಂದಿದ್ದೀರಾ ನಾನು ಕಾನೂನು ಬದ್ಧವಾಗಿ ಸೇರಿಸ್ಕೊಳ್ತೀನಿ ಕತ್ತೀನಿ ಸರ್ ನೀ ಈಗ ನಿಮ್ಮ ಹೆಂತ್ರ ಐದ ನಂಗೆ ನನಗೆ ಬೇಕಾಗಿಲ್ಲ ಸಿಗ್ತಲ್ಲ ಸಿಕ್ಕತಲ್ಲ ವಿಡಿಯೋ ನೋಡ್ತಾರೆ ನೋಡಿದ್ರೆ ಅಲ್ಲಿ ಏನೋ ಇದ್ದಾರೆ

ಯಾರನ್ನೂ ನಾನು ಇಲ್ಲಿ ಬಾರಿ ಒಳ್ಳೆರೋದ ಆ ವಿಡಿಯೋ ಮಾಡೋ ಅವೆಲ್ಲ ಮಾಡಲ್ಲ ಎಲ್ಲರೂ ಒಂದೇ ಒಂದೇಲ್ವಾ ನಮಗೆ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹೇಳಿದ್ರಿ ಸರ್ ನಮಗೆ ಥ್ಯಾಂಕ್ ಇದು ಇಲ್ಲ ಇರ್ತ್ಯಾ ಇರು ಅನ್ನೋದಕ್ಕೆ ಅವಮ್ಮಿಗೆ ಇನ್ನು ಇರಲ್ಲ ಅಂದ್ರೆ ಇಲ್ಲಿ ಹೋಗ್ತಾರೆ ಸರ್ ಇಷ್ಟ ಜನગે ನೀವು ನೋಡ್ಕೊಂಡು ಚೆನ್ನಾಗಿ ಮಾಡಿದ್ದೀರಾ ಸರ್ ಇಲ್ಲ ಏನು ಜೊತೆ ಬರ್ತಿರಾ

ಏನದು ಚೀಲಾ ಇಲ್ಲ ತಗೊಳ್ಳಲ್ಲ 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 ಅದಕ್ಕೆ ಸುಮ್ಮನೆ ಅದು ಏನ್ ಗೊತ್ತಾ ಹಾ ಇಲ್ಲ ಇಲ್ಲ ಬಟ್ಟೆನ ನಾವು ಒಳಗಡೆ ಯಾಕದಾ ಈಗ ಏನೋ ತೆಗ್ನೇನೋ ಅದು ಏನೋ ಏನೋ ಇರೋ ಈಗ ಒಳಗೋಗ್ಬಿಟ್ರೆ ಬಹಳ ಕಾಸ್ಟ್ ಇವ್ರಿಗೆ ಏನ್ ಸರ್ ನಾಲ್ಕು ಜೊತೆ ಬಟ್ಟೆ ಇದ್ರೆ ಸಾಕು ಮದುವೆ ಮುಂಜ್ ಏನಿಲ್ಲ ಅಲ್ವಾ ನಾಲ್ಕು ಬಟ್ಟೆ ಕೊಟ್ರೆ ಆರಾಮಾಗಿ ಇರ್ತಾರೆ ಹಂಗಾಗಿ ಒಳಗಡೆ ಯಾವುದೂ ಹೊರಗಡೆಯಿಂದ ನಾವು ಹಳೆ ಬಟ್ಟೆ ಆಗ್ಲಿ ಈಗ ತರ್ತಾರೆ ಆಶ್ರಮಕ್ಕೆ ಹಳೆ ಬಟ್ಟೆ ಅಂತ ತರ ಕೊಡ್ ನಾನು ಕೊಡ್ತಾಳಲ್ಲ ಕೊಟ್ಟರೆ ಕೊಡ್ತೀರಾ ನಾಲ್ಕು ಜೊತೆ ಆಗ್ಲಿ ಹೊಸ ಕೊಡ್ಸಿ ಈಗ ನಾಳೆ ಬೆಳಗ್ಗೆ ನೀವೇ ರೋಡಲ್ಲಿ ಬಿದ್ದಿರ್ತೀರಾ ನಾಳೆ ಏನೋ ಚೆನ್ನಾಗಿ ಬದುಕಿದವರು ನಾಳೆ ಕೆಳ ಬಿಡ್ತೀವಿ ಆಶ್ರಮ ಸೇರ್ತೀವಿ ಅಂದ್ಕೊಳ್ಳಿ ಅವಾಗ ಯಾರೋ ಬಂದು ಹಾಕಿರೋ ಬಟ್ಟೆ ಕೊಟ್ಟಾಗ ಅವ್ರು ಈ ಆಳ್ತಂಗಾಗುತ್ತೆ ನೀವಿನ ಅನಾಥ್ರು ಅದಕ್ಕೆ ಮಾಡಲ್ಲ ಸರ್ ತಿಂಡಿ ಅಂದ್ರೆ ತಂದು ಕೊಡ್ತೀರಾ ತಂದು ಕೊಟ್ರೆ ಎಲ್ಲರಿಗೂ ಕೊಡಬೇಕು ನಿಮ್ಮ ನೀವು ಮಾದೇವ್ ಅಮ್ಮನ ಕಡೆ ಅಂತ ಸರ್ ಮಾದೇವ್ ಅಮ್ಮ ಒಬ್ಬರು ತಂದು ಕೊಡಬಾರದು ಅರ್ಥ ಈಗ ಒಬ್ಬಮ್ಮ ಒಬ್ಬಳಿ ಅಂತ ಇದ್ದಾಗ ಅಕ್ಕಪಕ್ಕದರು ಹಾಗಾಗಿ ನಮ್ಮಲ್ಲಿ ಅದೊಂದು ಪದ್ಧತಿ ಹೌದು ಈಗ ಯಾರಿಗಾಗಲಿ ಸರ್ ಈಗ ನೀವು ಐದು ಜನ ಬಂದಿದ್ದೀರಾ ನಾನು ಒಬ್ರಿಗೆ ಟೀ ಕೊಟ್ರೆ ನಿಮಗೆ ಸರಿ ಸಮಾನವಾಗಿ ಎಲ್ಲ ಅದು ಪದ್ಧತಿ ಅದು ಹಂಗಾಗಿ ದೇವ್ರ ಒಳಗೆ ಮಾಡ್ಲಿ ನಿಮ್ಮ ಯಾರು ಬೆಳಕವಾಡಿ ಅವರಿಗೆ ಯಾರು ಕಳಿಸ್ಕೊಟ್ರು ಅವ್ರು ಎಲ್ಲರಿಗೂ ಧನ್ಯವಾದಗಳು ಇದೇ ತರ ಒಳ್ಳೇದು ಕೆಲಸ ಮಾಡಿ ಒಳ್ಳೆದಾಗಿ ತುಂಬಾ ಬಟ್ಟೆ ತಗೋಗಿ